ಸಾಕಷ್ಟು ವಿರೋಧಗಳ ನಡುವೆಯೂ ಮತ್ತೆ ಬೆಳಗಾವಿ ಮಹಾನಗರ ಪಾಲಿಕೆ ಮುಂದೆ ಕನ್ನಡ ಧ್ವಜ ಹಾರಾಟ ಮಾಡಿದೆ. ಕನ್ನಡ ಹೋರಾಟಗಾರ ಶ್ರೀನಿವಾಸ ತಾಳೂಕರ ನೇತೃತ್ವದಲ್ಲಿ ರಾಷ್ಟ್ರಗೀತೆ ಹಾಡುತ್ತಾ ಕನ್ನಡಾಂಬೆಯ ಪರ ಜಯಘೋಷ ಕೂಗುತ್ತಾ ಕನ್ನಡ ಧ್ವಜವನ್ನ ಕನ್ನಡ ಪರ ಹೋರಾಟಗಾರರು ಹಾರಿಸಿದ್ದಾರೆ.
ಭಾರತ ಭಾಗ್ಯ ವಿಧಾತ ಪಂಜಾಬ ಸಿಂಧ ಗುಜರಾತ ಮರಾಠ
ಇನ್ನು ಕನ್ನಡ ಧ್ವಜ ಹಾರಾಟದ ವೇಳೆ ಮಹಾನಗರ ಪಾಲಿಕೆಯ ಮುಂದೆ ದೊಡ್ಡ ಹೈ ಡ್ರಾಮವೇ ನಡೆದಿದೆ. ಪೊಲೀಸರು ಪಾಲಿಕೆ ಕಚೇರಿ ಮುಂದೆ ಧ್ವಜ ಹಾರಾಟ ಮಾಡದಂತೆ ಕನ್ನಡ ಪರ ಹೋರಾಟಗಾರರನ್ನು ತಡೆದಿದ್ದಾರೆ. ಈ ವೇಳೆ ಕನ್ನಡ ಪರ ಹೋರಾಟಗಾರರು ಸುವರ್ಣಸೌಧ ಹಾಗೂ ಪ್ರಾದೇಶಿಕ ಆಯುಕ್ತರ ಕಚೇರಿ ಮುಂದೆ ಕನ್ನಡ ಧ್ವಜ ಹಾರಾಟ ಮಾಡುತ್ತಿದೆ, ಮಹಾನಗರ ಪಾಲಿಕೆ ಮುಂದೆ ಯಾಕೆ ಬೇಡ ಎಂದು ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಧ್ವಜಸ್ತಂಭ ಮುಟ್ಟಿದ್ರೆ ನಮ್ಮ ಹೆಣ ಬೀಳುತ್ತದೆ ಎಂದು ಪೊಲೀಸರಿಗೆ ಎಚ್ಚರಿಕೆಯನ್ನ ಕನ್ನಡ ಪರ ಹೋರಾಟಗಾರರು ನೀಡಿದ್ದಾರೆ.